ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ನೋಡಿ ಹೊಲಿಗೆ ಕಸದಿಂದ ಒಂದು ಸುಂದರವಾದ patch work purse ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ತುಂಬ ಸ್ಪೇಸಿಯಸ್ ಆಗಿದೆ, ಎಷ್ಟು ಸಾಮಾನು ಇಡ್ಬೋದು ನೋಡಿ. ಪ್ಯಾಚ್ ವರ್ಕು ಅಂತ ಗೊತ್ತೇ ಆಗೋದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಾಗಾದರೆ ಹೊಲಿಯೋದು ನೋಡೋಣ. ನೋಡಿ, ನಾನು ಒಂದು ಪ್ಲ ಡ್ರೆಸ್ಸು ಹೊಲ್ಕೊಂಡಿದ್ದೆ, ಕುರ್ತಿ ಮತ್ತು ಪ್ಲಾಜೋ. ಅದರದ್ದು ಹೀಗೆ ನೋಡಿ ಸೈಡಿಗೆಲ್ಲ ಕಟ್ ಮಾಡಿದ್ದು ವೇಸ್ಟ್ ಪೀಸ್ ಉಳಿಯುತ್ತಲ್ಲ, ಅದರಿಂದ ಒಂದು patch work purse ಹೊಲಿಯೋಣ ಅಂತ ಅನ್ನಿಸ್ತು. ನಿಮ್ಮ ಜೊತೆ ಅದ್ರ ಶೇರ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಎಲ್ಲ ಸ್ಟ್ರಿಪ್ಸ್ ಕಟ್ ಮಾಡಿಟ್ಕೊಂಡಿದ್ದೀನಿ ಪಟ್ಟಿಯ ಮರ ಅಂದಾಜು ಎರಡೆರಡು ಇಂಚಿದೆ. ನೋಡಿ ಎರಡು ಕಲರಿಂದು ಮಾಡಿದ್ದೀನಿ. ಇದೆಲ್ಲ ನೋಡಿ ಚಿಕ್ಕ ಚಿಕ್ಕ ಪೀಸು ಇದಿದೆ, ಅದೆಲ್ಲ ಜಾಯಿಂಟ್ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಜಾಯಿಂಟ್ ಮಾಡ್ಕೊಬಂದೆ. ಈಗ ಒಂದು ಬ ಬಟ್ಟೆ ತೊಗೊಂಡು ಬಟ್ಟೆ ಮೇಲೆ ಅದ್ರ ಇಟ್ಟು ಹೀಗೆ ನೋಡಿ ಹೊಲಿತಾ ಹೋಗ್ತೀನಿ. ಒಂದು ಪೀಸ್ ಹೊಲ್ಕೊಂಡು ಅದ್ರ ಮೇಲೆ ಇನ್ನೊಂದು ಇಟ್ಟು ಹೊಲಿತೀನಿ. ಹಾಗೆ ಅದ್ರ ನೋಡಿ ಹೀಗೆ ತಿರ್ಸಿ ಅದ್ರ ಮೇಲೆ ಇನ್ನೊಂದು ಪೀಸ್ ಇಟ್ಟು ಹೊಲಿತೀನಿ. ನೋಡಿ ತೋರಿಸ್ತೀನಿ ಹೇಗೆ ಹೊಲಿಯೋದಂತ. ಹೀಗೆ ಒಂದು ಇಟ್ಕೊಂಡು ಸೈಡಿಗೆ ಬಟ್ಟೆಗೆ ಸೇರಿಸಿ ಹೊಲಿದೆ. ಹಾಗೆ ಅದ್ರ ಮೇಲೆ ಇನ್ನೊಂದು ಕಲರಿಂದ ಹೀಗೆ ನೋಡಿ ಉಲ್ಟಾ ಇಟ್ಟು ಅದರ ಜೋಡಿಸ್ತೀನಿ. ಜೋಡಿಸ್ಬಿಟ್ಟು ಅದರ ಸೀದಾ ಮಾಡಿಕೊಂಡು ಒಂದು ಟಾಪ್ ಸ್ಟಿಚ್ ಹಾಕ್ತೀನಿ. ಟಾಪ್ ಸ್ಟಿಚ್ ಹಾಕಿ ಅದ್ರ ಮೇಲೆ ಮತ್ತೆ ಈ ಇನ್ನೊಂದು ಪೀಸ ಬೇರೆ ಕಲರಿಂದ ಅದರ ಅದ್ರ ಮೇಲೆ ಉಲ್ಟಾ ಇಟ್ಟು ಹೊಲಿತೀನಿ. ಹೀಗೆ ಪ್ರೊಸೀಜರು ಮಾಡಿ ಇದೇನು ಕೆಳಗೊಂದು ಬೇಸಿಗೆ ಅಂತ ಒಂದು ಬಟ್ಟೆ ತೊಗೊಂಡಿದ್ದೀನಲ್ಲ, ಅದು ಫುಲ್ಲು ಹೊಲಿದು ಮುಗಿಸ್ದೆ ನೋಡಿ. ಹೀಗೆ ಹಾಗೆ ಕ್ವಿಲ್ಟ್ ಮಾಡಿಕೊಂಡು ಬಂದೆ ಸೈಡ್ ಹೊಲಿಗೆ ಹಾಕಿ. ಈಗ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ ತೆಗೆದೆ. ನೋಡಿ ಇದು ಅಳತೆ ನನಗೆ ಉದ್ದ ಹನ್ನೊಂದು ಇಂಚು ಸಿಕ್ತು, ಅಗಲ ಹತ್ತೂವರೆ ಇಂಚು. ಈಗ ಇದು ಒಂದು ಕ್ಯಾನ್ವಾಸ್ ಪೇಪರ್ ಮೇಲೆ ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಇಸ್ತ್ರಿ ಹೊಡೆದು ಜೋಡಿಸ್ಕೊಂಬಂದೆ. ಈಗ ಎಕ್ಸ್ಟ್ರಾ ಇರೋ ಕ್ಯಾನ್ವಾಸ್ ಎಲ್ಲ ಕಟ್ ಮಾಡಿ ತೆಕ್ಕೊಳ್ತೀನಿ. ಈಗ ಒಂದು ಲೈನಿಂಗ್ ಬಟ್ಟೆ ತೊಗೊಂಡು ಅದರ ಮೇನ್ ಫ್ಯಾಬ್ರಿಕ್ ಮೇಲೆ ಉಲ್ಟಾ ಇಟ್ಟು ಸೈಡ್ ಎರಡು ಹೊಲಿತೀನಿ. ನೋಡಿ ಮೊದಲು ಇದು ಜಾಸ್ತಿ ಇದೆ ಲೈನಿಂಗು, ಅದು ಕಟ್ ಮಾಡ್ಕೊಳ್ತೀನಿ. ನೋಡಿ ಈಗ ಜಾಯಿನ್ ಮಾಡ್ಕೊಂಬಂದೆ. ನೋಡಿ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡಿ ತೆಗೆದು ಮಧ್ಯೆ ಕೈ ಹಾಕಿ ಇದರ ಸೀದಾ ಮಾಡ್ಕೊಳ್ತೀನಿ. ನೋಡಿ ನೀಟಾಗಿ ಕೈಗಳಿಂದ ಎಲ್ಲ ಸೀದಾ ಮಾಡಿಕೊಂಡು ಇದಕ್ಕೊಂದು ಸುತ್ತಲೂ ನಾಲ್ಕು ದಿಕ್ಕಿಗೂ ಪ್ರೆಸ್ ಸ್ಟಿಚ್ ಹಾಕ್ಕೊಬಿಡ್ತೀನಿ. ನೋಡಿ ಪ್ರೆಸ್ ಸ್ಟಿಚ್ ಹಾಕಿದ್ದಾಯಿತು.
ಈಗ ನಾನು ಮೇಲ್ಗಡೆ ನೋಡಿ ಹೀಗೆ ಪೈಪಿಂಗ್ ಜಾಯಿನ್ ಮಾಡ್ತೀನಿ. ಒಂದು ರೆಡ್ ಕಲರ್ ಬಟ್ಟೆ ತೊಗೊಂಡೆ, ಅದ್ರ ಎರಡು ಮಡಿಕೆ ಮಾಡಿಕೊಂಡು ಉಲ್ಟಾ ಸೈಡಿಗೆ ಒಂದು ಜೋಡಿಸ್ಕೊಂಡೆ. ಜೋಡಿಸ್ಕೊಂಡು ಅದ್ರ ತೀರಿಸಿ ನೋಡಿ ಸೀದಾ ಇದಕ್ಕೆ ತೊಗೊಂಡು ಹೀಗೆ ಹೊಲಿಗೆಯಲ್ಲಿ ಬಂದಿದೆಯಲ್ಲ ಅಲ್ಲಿ ಮಡಚ್ಕೊಂಡು ಹೀಗೆ ಇನ್ನೊಂದು ಸ್ಟಿಚ್ ಹಾಕಿ ನೋಡಿ ಪೈಪಿಂಗ್ ಹೊಲಿದೆ. ಹೀಗೆ ಇನ್ನೊಂದು ಕಡೆಯೂ ಹೊಲ್ಕೊಂಡು ಬರ್ತೀನಿ. ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಿ. ಹೀಗೆ ಹೀಗೆ ಇನ್ನೊಂದು ಕಡೆಯೂ ನೋಡಿ ಹೊಲ್ಕೊಂಡು ಬಂದೆ, ಎರಡು ಕಡೆಯೂ ಹೊಲ್ದಿದ್ದಾಯಿತು. ಈಗ ಜಿಪ್ ಕುಡಿಸ್ತೀನಿ. ಜಿಪ್ಪ ಸೇಮ್ ಅದೇ ಅಳತೆ ತೊಗೊಂಡಿದ್ದೀನಿ, ಹತ್ತುವರೆ ಇಂಚು. ಅದು ಈಗ ನಾನು ಪೈಪಿಂಗ್ ಕೊಟ್ಟು ಆಲ್ರೆಡಿ ಫಿನಿಶ್ ಮಾಡಿದ್ದಕ್ಕೆ ಅದರ ಉಲ್ಟಾ ಸೈಡಿಗೆ ಇಟ್ಕೊಂಡು ಜಿಪ್ಪ ಸೀದಾ ಇಟ್ಕೊಂಡು ಜೋಡಿಸ್ತೀನಿ ನೋಡಿ. ಹಾಗೆ ಇದು ತೀರಿಸಿ ತಗೊಂಡು ಜಿಪ್ಪನ ಸೈಡಿಗೂ ಇನ್ನೊಂದು ಹೊಲಿಗೆ ಹಾಕಿ ನೀಟಾಗಿ ಕೂತ್ಕೊಳ್ಳುವಂಗೆ ಮಾಡಿಬಿಡ್ತೀನಿ. ಪ್ರೆಸ್ ಸ್ಟಿಚ್ಚು ಹಾಕಿ ನೋಡಿ ಆಯಿತು. ಹೀಗೆ ಇನ್ನೊಂದು ಮಗಲಿಗೂ ಜಿಪ್ಪಿನ ಇನ್ನೊಂದು ಭಾಗ ಜಾಯಿನ್ ಮಾಡ್ಕೊಬರ್ತೀನಿ ನೋಡಿ. ಜೋಡಿಸಿದ್ದಾಯಿತು. ಈಗ ರನ್ನರ ಹಾಕ್ತೀನಿ. ರನ್ನರ್ ಹಾಕೋ ವಿಡಿಯೋ ಈಗಾಗಲೇ ಹಾಕಿದ್ದೀನಿ, ನೋಡದಿದ್ದವ್ರು ನೋಡ್ಕೊಳ್ಳಿ. ಈಗ ನೋಡಿ ಒಮ್ಮೆ ಪೂರ ಇದು ಮಾಡಿಕೊಂಡು ಇನ್ನೊಂದು ಸರಿ ಒಂಚೂರು ಓಪನ್ ಮಾಡಿಕೊಂಡು ಜಿಪ್ಗೆ ರನ್ನರ್ ಹಾಕಿದೆ. ಈಗ ಎಕ್ಸ್ಟ್ರಾ ಇರೋ ಜಿಪ್ಪೆಲ್ಲ ಕಟ್ ಮಾಡಿ ಸೈಡ ಡಬಲ್ ಸ್ಟಿಚ್ ಹೊಲಿದು ಜಾಯಿನ್ ಮಾಡ್ತೀನಿ. ಇದು ತುಂಬ ಸುಲಭ, ನೋಡಲಿಕ್ಕೂ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಕಸದಿಂದ ರಸ ನೋಡಿ. ಹೀಗೆ ತಿರ್ಸ್ಕೊಂಡು ಡಬಲ್ ಸ್ಟಿಚ್ ಹಾಕ್ತೆ. ಹೀಗೆ ಎರಡೂ ಕಡೆಯೂ ಜೋಡಿಸ್ಕೊಂಡು ಬರ್ತೀನಿ ಹೊಲಿಗೆ ಹಾಕಿ ನೋಡಿ. ಎರಡು ಕಡೆ ಹೊಲಿದು ಕಂಪ್ಲೀಟ್ ಮಾಡಿಕೊಂಡೆ. ಈಗ ಕೆಳಗಡೆ ಸ್ವಲ್ಪ ಕಾರ್ನರ ಟ್ರಿಮ್ ಮಾಡ್ಕೊಳ್ತೀನಿ. ಟ್ರಿಮ್ ಮಾಡಿಕೊಂಡು ಜಿಪ್ಪ ಓಪನ್ ಮಾಡಿ ಪರ್ಸ ಸೀದಾ ಮಾಡ್ತೀನಿ ನೋಡಿ. ಕಾರ್ನರೆಲ್ಲ ಒಂದು ಕಡ್ಡಿ ತಗೊಂಡು ನೀಟಾಗಿ ಓ ಓಪನ್ ಮಾಡಿದೆ, ಪರ್ಸ್ ರೆಡಿ ಆಗೇ ಹೋಯಿತು. ಎಷ್ಟು ನೀಟಾಗಿ ಬಂದಿದೆ ನೋಡಿ, ಯಾರಿಗೂ patch work ಅಂತ ಗೊತ್ತೇ ಆಗೋದಿಲ್ಲ. ಇದು ಫೈನಲ್ ಅಳತೆ ಉದ್ದ ಐದೂವರೆ ಇಂಚಿದೆ, ಅಗಲ ಒಂಬತ್ತೂವರೆ ಇಂಚಿದೆ. ನಮಗೆ ಬೇಕಾದ ಅಳತೆದು ಹೊಲ್ಕೋಬೋದು, ಬಟ್ಟೆ ಹೇಗೆ ಸಿಗ್ತೋ ಹಾಗೆ. ತುಂಬ ಸ್ಪೇಸಿಯಸ್ ಆಗಿದೆ ನೋಡಿ. ಡ್ರೆಸ್ಸಿಗೆ ಆರಾಮು ಮ್ಯಾಚಿಂಗ್ ಪರ್ಸ್ ರೆಡಿ ಆಗೋಯ್ತು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.